ಕಾರು ಅಡ್ಡಗಟ್ಟಿ ನಗರಸಭೆ ಮಾಜಿ ಅಧ್ಯಕ್ಷೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ SDA ಮೇಲೆ ಮಾರಣಾಂತಿಕ ಹಲ್ಲೆ. ಯಾದಗಿರಿಯ ಗ್ರೀನ್ ಸಿಟಿ ಹತ್ತಿರ ಹಾಡಹಗಲೇ ನಡೆದ ಘಟನೆ. ಕಲಬುರಗಿಯ ಜಿಲ್ಲೆಯ ಶಹಾಬಾದ್ ಮೂಲದ ಅಂಜಲಿ ಕಂಬಾನೂರ್ ಮೇಲೆ ಕೊಡಲಿಯಿಂದ ಹಲ್ಲೆ. ಸಮಾಜ ಕಲ್ಯಾಣ ಇಲಾಖೆ ಕಚೇರಿಗೆ ಎಂದಿನಂತೆ ಕರ್ತವ್ಯಕ್ಕೆ ಕಾರ್ನಲ್ಲಿ ತೆರಳುವಾಗ ಐದು ಜನ ದುಷ್ಕರ್ಮಿಗಳು ಕಾರನ್ನ ಅಡ್ಡಗಟ್ಟಿ ಕಾರ್ ಗ್ಲಾಸ್ ಜಖಂ ಮಾಡಿ ಅಂಜಲಿ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ SDAಯಾಗಿ ಅಂಜಲಿ ಕರ್ತವ್ಯ ನಿರ್ವಹಣೆ. ಹಲ್ಲೆಗೊಳಗಾದ ಅಂಜಲಿ ಶಾಬಾದ್ನ ನಗರಸಭೆಯ ಅಧ್ಯಕ್ಷರಾಗಿದ್ದರು. ಅಂಜಲಿ ಪತಿರಾಯ ಗಿರೀಶ್ ಅವರನ್ನ ಕೂಡ ಕೊಲೆ ಮಾಡಲಾಗಿತ್ತು. ಗಂಡನ ಕೊಲೆ ನಂತರ ಅನುಕಂಪದ ಆಧಾರದ ಮೇಲೆ ಸರ್ಕಾರಿ ನೌಕರಿ ಮಾಡುತ್ತಿದ್ದರು. ಹಳೆ ದ್ವೇಷ ಹಾಗೂ ಆಸ್ತಿ ವಿಚಾರವಾಗಿ ಕೊಲೆ ಮಾಡಲು ಯತ್ನ ಮಾಡಲಾಗಿದೆ. ಗಂಭೀರವಾಗಿ ಗಾಯಗೊಂಡ ಅಂಜಲಿ ಅವರಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಕಲಬುರಗಿಗೆ ರವಾನೆ ಮಾಡಲಾಗಿದೆ. ಸ್ಥಳಕ್ಕೆ ಯಾದಗಿರಿ ನಗರ ಪೊಲೀಸರ ಭೇಟಿ. ಇಲಾಖೆ ಅಧಿಕಾರಿ ಮೇಲೆ ಹಲ್ಲೆ ಘಟನೆಯಿಂದ ಆತಂಕಗೊಂಡ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗ.
ನಮ್ಮ ಯಾವ ಇದು?
ಇದು ಕಾಸು ಬೇಕು, ಕಾಸು ತೆಗೆದು ಹಚ್ಬಿಡು ಒಂದು ಪಟ್ನೆ, ತೆಗೆದು ಪಟ್ನೆ.
ಅದು ಸಿರಿಂಜ್ ಕಟ್ ಮಾಡ್ಕೊಟ್ರ?
ಇದು ಹಚ್ ಮಂಜು, ಇದು. ಇದು ಫೋನ್ ನಿಂದು. ಇದು ಹಿಂಗ ಅದು ಏನು ಮಾಡಲ್ಲ.
ಇದ್ರ ಸೈಡ್ ಸರ್.
ಹಚ್ಚಿ.